Hello everyone, welcome to the class. ನಾವು ಲಾಸ್ಟ್ ತರಗತಿಯಲ್ಲಿ ಏನು ತಿಳ್ಕೊಂಡಿದ್ದೀವಿ? ಅವ್ಯಯ ಅಂದರೆ ಏನು, ಅವ್ಯಯದ ಪ್ರಕಾರಗಳು ಯಾವುವು, ಅವ್ಯಯದ ಪ್ರಕಾರಗಳಲ್ಲಿ ಎರಡು ಪ್ರಕಾರ, ಒಂದು ಸಾಮಾನ್ಯ ಅವ್ಯಯ, ಇನ್ನೊಂದು ಅನುಕರಣ ಅವ್ಯಯದ ಬಗ್ಗೆ ತಿಳ್ಕೊಂಡಿದ್ದೀವಿ. ಸಾಮಾನ್ಯ ಅವ್ಯಯದಲ್ಲಿ ಏನಾಗುತ್ತೆ ಅಂತಂದರೆ ಕ್ರಿಯೆ ನಡೆದ ರೀತಿಯನ್ನು ತಿಳಿಸುವಂಥದ್ದನ್ನು ಸಾಮಾನ್ಯ ಅವ್ಯಯ ಅಂತ ಕರಿತೀವಿ. ಇಲ್ಲಿ ಅವ್ಯಯದಲ್ಲಿ ಅವ್ಯಯ ಪದ ಯಾವುದೇ ಲಿಂಗ, ವಚನ, ವಿಭಕ್ತಿ ಪ್ರತ್ಯಯ ಹತ್ತಿದ್ರು ಕೂಡ ಅದು ಬದಲಾವಣೆ ಆಗುವುದಿಲ್ಲ, ಅದು ನಿಮಗೆ ನೆನಪಿರಲಿ. ಅದರ ಜೊತೆಗೆ ಸಾಮಾನ್ಯ ಅವ್ಯಯಗಳನ್ನು ಕ್ರಿಯಾ ವಿಶೇಷಣಗಳಂತಲೂ ಕೂಡ ಕರೀತಾರೆ. ಇನ್ನೊಂದು ಅಂತಂದರೆ ಅವ್ಯಯ, ಅನುಕರಣ ಅವ್ಯಯ. ಅನುಕರಣ ಅವ್ಯಯ ಈ ಅನುಕರಣ ಪದಗಳಿಗೆ ಯಾವುದೇ ಅರ್ಥ ಇರೋದಿಲ್ಲ. ಅರ್ಥವಿರಲಾರ್ದಂಥ ಪದಗಳನ್ನು ನಾವು ಪುನಃ ಪುನಃ ಅನು ಅನುಕರಿಸಿ ಏನು ಮಾತನಾಡುತ್ತೇವೆ ಅಥವಾ ಹೇಳುತ್ತೇವೆ ಅದನ್ನು ನಾವು ಅನುಕರಣಾವ್ಯಯಗಳು ಅಂತ ಕರಿತೀವಿ. ಅದಕ್ಕೆ ಅನುಕರಣಾವ್ಯಯ ಮತ್ತು ದ್ವಿರುಕ್ತಿಯನ್ನು ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಅದನ್ನು ಕೂಡ ಹೇಳಿದ್ದೀನಿ ಯಾವ ರೀತಿ ನಾವು ಕಂಡುಹಿಡಿಬೇಕು ಅಂತ ಹೇಳಿ. ಆ ದ್ವಿರುಕ್ತಿಯಲ್ಲಿ ದ್ವಿರುಕ್ತಿ ಪದಗಳಿಗೆ ಅರ್ಥ ಇರುತ್ತೆ, ಅನುಕರಣಾವ್ಯಯ ಪದಗಳಿಗೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಆದರೆ ಒಂದೇ ಪದ ಯಾರ ಎರಡು ರೀತಿ ಬಳಕೆ ಆಗಿರುತ್ತೆ. ಕುಕ್ಕು ಕೂ ಅಂತ ಹೇಳುತ್ತೆ, ಅದಕ್ಕೇನು ಅರ್ಥ ಉಂಟಾ? ಅದು ಒಂದು ಪಕ್ಷಿಯ ಧ್ವನಿ. ಈ ರೀತಿ ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಮಗು ಆಗಿರ್ಬೋದು, ಕೆಲವೊಂದು ಕ್ರಿಯೆಯಲ್ಲಿ ಕೇಳುವಂಥ ಒಂದು ಶಬ್ದಗಳಾಗಿರ್ಬೋದು, ಪ್ರಕೃತಿಯಲ್ಲಿ ಕೇ ಕೇಳುವಂತಹ ಶಬ್ದಗಳಾಗಿರ್ಬೋದು, ಇವೆಲ್ಲವೂ ಅನುಕರಣಾವ್ಯಯಕ್ಕೆ ಉದಾಹರಣೆ. ಮೂರನೇ ಪ್ರಕಾರ ಏನು ಅಂತಂದರೆ ಕ್ರಿಯಾರ್ಥಕಾವ್ಯಯ. ಹಾಗಾದರೆ ಕ್ರಿಯಾರ್ಥಕಾವ್ಯಯ ಅಂದರೆ ಏನು? ಯಾವ ರೂಪ ಬದಲಾವಣೆ ಇಲ್ಲದೆ ಒಂದು ಪೂರ್ಣ ಕ್ರಿಯಾಪದದ ಅರ್ಥವನ್ನು ಕೊಡುವಂತಹ ಅವ್ಯಯಗಳಿಗೆ ಕ್ರಿಯಾರ್ಥಕಾವ್ಯಗಳು ಎನ್ನುತ್ತೇವೆ. ಯಾವ ರೂಪ ಬದಲಾವಣೆಯೂ ಇಲ್ಲದೆ ಒಂದು ಪೂರ್ಣ ಕ್ರಿಯಾಪದದ ಅರ್ಥವನ್ನು ಯಾವ ಪದ ಕೊಡುತ್ತದೆಯೋ ಅವುಗಳನ್ನು ಏನಂತ ಕರಿತೀವಿ? ಕಿ ಕ್ರಿಯಾರ್ಥಕಾವ್ಯಯ ಅಂತ ಕರಿತೀವಿ. ಒಂದು ಯಾವುದೇ ಬದಲಾವಣೆಯನ್ನು ಹೊಂದಲಾರದೆ ಒಂದು ಕ್ರಿಯೆಗೆ ಸಂಪೂರ್ಣವಾದ ಅರ್ಥವನ್ನು ಕೊಡೋದು. ಬೇಕು, ನನಗೆ ಊಟ ಬೇಕು, ಊಟ, ನನಗೆ ಊಟ ಅಂತಂದರೆ ಅಲ್ಲಿ ಆಗೋದಿಲ್ಲ. ಬೇಕು ಅನ್ ಅಂದಾಗ ಮಾತ್ರ ಅಲ್ಲಿ ಊಟ ಅನ್ನೋದು ಕ್ರಿಯಾಪದ ಊಟ ಅನ್ನೋದಕ್ಕೆ ಅರ್ಥ ಬರುತ್ತೆ. ಬೇಡ, ನಾನು ಊರಿಗೆ, ನೀನು ಊರಿಗೆ ಹೋಗುವುದು ಬೇಡ. ಈ ರೀತಿಯಾಗಿ ಬೇಕು, ಬೇಡ, ಇಲ್ಲ, ಹೌದು, ಸಾಕು, ಉಂಟು, ನೀನು ಹೀಗೂ ಹೀಗೆ ಮಾಡುವುದು ಉಂಟ, ಈ ರೀತಿ ಪದಗಳು ಏನಾಗ್ತವೆ ಅಂತಂದರೆ ಕ್ರಿಯಾರ್ಥಕಾವ್ಯದಲ್ಲಿ ಬಳಕೆ ಆಗುತ್ತವೆ. ಓಕೆ, ನೆಕ್ಸ್ಟ್ ಒನ್ ಸಂಬಂಧ ಸೂಚಕಾವ್ಯಯ.
ಸಂಬಂಧವನ್ನು ಸೂಚಿಸೋದು. ಯಾವುದೇ ಒಂದು ನಾವು ಪದ ಅಥವಾ ಒಂದು ಕೆಲವೊಂದು ವ್ಯಾಖ್ಯಾನಗಳನ್ನು ಹೇಳಬೇಕಾದ್ರೆ, ವಾಕ್ಯಗಳ ಮೂಲಕ ಮಾತಾಡಬೇಕಾದ್ರೆ ಎರಡು ವಾಕ್ಯಗಳ ನಡುವೆ ಸಂಬಂಧವನ್ನು ಬೆಸೆಯುವಂತಹ ಒಂದು ಪದಗಳಿಗೆ ನಾವು ಸಂಬಂಧ ಸೂಚಕಾವ್ಯಯ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಎರಡು ಪದಗಳನ್ನು ಇಲ್ಲವೇ ಎರಡು ವಾಕ್ಯಗಳನ್ನು ಜೋಡಿಸುವ ಶಬ್ದಗಳಿಗೆ ಸಂಬಂಧ ಸೂಚಕಾವ್ಯಯ ಅಥವಾ ಪದ ಸೂಚಕಾವ್ಯಯ ಅಂತಲೂ ಕರಿತೀವಿ. ಇನ್ನೊಂದು ಇದನ್ನು ಲಿಂಕಿಂಗ್ ವರ್ಡ್ಸ್ ಅಂತ ಕರಿತೀವಿ. ಎರಡು ಪದವನ್ನು ಜೋಡಿಸೋದು, ಎರಡು ವಾಕ್ಯಗಳನ್ನು ಜೋಡಿಸುವಂಥ ಪದಗಳು, ಅವುಗಳಿಗೆ ಸಂಬಂಧ ಸೂಚಕಾವ್ಯಯ ಅನ್ನೋದು. ಹಾಗಾದರೆ ಇಲ್ಲಿ ಬಳಕೆ ಆಗುವಂತಹ ಪದಗಳು ಯಾವುವು ಅಂತಂದರೆ ಸಂಬಂಧ ಸೂಚಕಾವ್ಯದಲ್ಲಿ ಇದು ನೆನಪಿಟ್ಟುಕೊಳ್ಳ್ರಿ, ಎರಡು ಪದ ಅಥವಾ ಎರಡು ಸೆಂಟೆನ್ಸ್, ಎರಡು ವಾಕ್ಯಗಳನ್ನು ಜೋಡಿಸುವಂಥ ಬೆಸೆಯುವಂತಹ ಪದಗಳಿಗೆ ಸಂಬಂಧ ಸೂಚಕಾವ್ಯಯ ಅಂತ ಕರೆಯುತ್ತೇವೆ. ಹಾಗಾದರೆ ಯಾವುವು ಸಂಬಂಧ ಸೂಚಕಾವ್ಯಯ? ಆದರೆ, ಮತ್ತು, ಅಥವಾ, ಆದ್ದರಿಂದ, ಹಾಗೂ, ಹೀಗೂ. ಈಗ ವಾಕ್ಯಗಳ ರಚನೆಯಲ್ಲಿನೂ ಕೂಡ ಇದ್ರ ಬಗ್ಗೆ ನಾವು ತಿಳ್ಕೋಬಹುದು. ಇಲ್ಲಿ ಲಿಂಕಿಂಗ್ ವರ್ಡ್ ಈಗ ನೋಡಿ, ರಾಮ ಮತ್ತು ಲಕ್ಷ್ಮಣ ಕಾಡಿಗೆ ಹೋದರು. ಇಬ್ಬರು ಹೆಸರಿದೆ, ಅದನ್ನು ನಾವು ಅಲ್ಲಿ ರಾಮ ಲಕ್ಷ್ಮಣರು ಕಾಡಿಗೆ ಹೋದರು ಅಂತಲೇ ಹೇಳ್ಬೋದು. ರಾಮ ಮತ್ತು ಲಕ್ಷ್ಮಣ, ರಾಮನ ಜೊತೆ ಯಾರು ಸೇರಿಕೊಂಡ್ರು ಲಕ್ಷ್ಮಣ, ಅಲ್ಲಿ ಬಳಕೆ ಆಗುತ್ತೆ. ಅಥವಾ ಆರ್ ಅನ್ನುವಂಥದ್ದನ್ನು ಸಾಕಷ್ಟು ಎಲ್ಲದಕ್ಕೂ ನಾವು ಬಳಕೆ ಬಳಕೆ ಮಾಡ್ತೀವಿ. ಆದ್ದರಿಂದ, ಹಾಗೂ, ಹೀಗೂ ಈ ಪದಗಳು ಹೆಚ್ಚಾಗಿ ನಾವು ವಾಕ್ಯಗಳನ್ನು ಪದಗಳನ್ನು ಜೋಡಿಸುವಾಗ ಈ ಒಂದು ಸಂಬಂಧ ಸೂಚಕಗಳನ್ನು ಹೆಚ್ಚಾಗಿ ಬಳಕೆ ಮಾಡ್ಕೋತೀವಿ. ನೆಕ್ಸ್ಟ್ ಒನ್, ಅವಧಾರಣಾರ್ಥಕಾವ್ಯಯ, ಅವಧಾರಣೆಯ ಎ ಅಂತ ಕರಿತೀವಿ. ಹಾಗಾದರೆ ಅವಧಾರಣಾರ್ಥಕಾವ್ಯಯ ಅಂತಂದರೆ ಹಲವಾರು ವ್ಯಕ್ತಿ ವಸ್ತುಗಳಿರುವಾಗ ಅವುಗಳಲ್ಲಿ ಒಂದನ್ನೇ ನಿಶ್ಚಿತಾರ್ಥದಲ್ಲಿ ಅಥವಾ ನಿರ್ದಿಷ್ಟಾರ್ಥದಲ್ಲಿ ಹೇಳಲು ಅವಧಾರಣೆಯ ಎ ಎನ್ನುವ ಸ್ವರವನ್ನು ಪಡೆದುಕೊಂಡು ಪ್ರತಿ ನಾಮವು ಅವಧಾರಣಾರ್ಥ ಕಾವ್ಯ ಅವಧಾರಣಾರ್ಥಕಾವ್ಯವಾಗಿ ಸಿದ್ಧಗೊಳ್ಳುತ್ತದೆ. ಇಲ್ಲೇನಂದ್ರೆ ವ್ಯಕ್ತಿ ವಸ್ತುಗಳಿರುವಾಗ ಅವುಗಳನ್ನು ಒಂದನ್ನೇ ನಿಶ್ಚಿತವಾಗಿ ಹೇಳೋದು, ಆ ಒಂದು ವಸ್ತು ಬಗ್ಗೆ ಆಗಿರ್ಬೋದು, ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಅದರ ಬಗ್ಗೆನೇ ನಾವು ಸ್ಪಷ್ಟವಾಗಿ ಹೇಳಬೇಕಾದ್ರೆ, ನಿರ್ದಿಷ್ಟವಾಗಿ ಹೇಳಬೇಕಾದ್ರೆ ಅಲ್ಲಿ ಎ ಅನ್ನುವಂಥ ಸ್ವರವನ್ನು ಆ ಪದದ ಕೊನೆಗೆ ನಾವು ಬಳಕೆ ಮಾಡಿದ್ದೀವಿ ಅಂತಂದರೆ ಅದನ್ನೇ ನಾವೇನನ್ನ ಅಂತ ಕರಿತೀವಿ, ಅವಧಾರಣಾರ್ಥಕ ಅವ್ಯಯ. ಇದರಲ್ಲಿ ಮುಖ್ಯವಾಗಿ ಎ ಅನ್ನುವಂಥದ್ದು ಬಳಕೆ ಆಗಿರುತ್ತೆ. ಯಾವುದು?
ದೀರ್ಘಸ್ವರ ಎ ಅನ್ನುವಂಥದ್ದು. ಅದಕ್ಕೆ ಇದನ್ನು ಈ ಅವಧಾರಣಾರ್ಥಕವ್ಯಯದಲ್ಲಿ ಇದನ್ನು ಹೆಚ್ಚಾಗಿ ಗಮನ ಹರಿಸಬೇಕು. ಇಲ್ಲಿದೆ ನೋಡು, ರಾಮನೇ ದಶರಥನ ಹಿರಿಯ ಮಗ. ರಾಮನೇ ರಾಮನೇ ದಶರಥನ ಹಿರಿಯ ಮಗ ಅಂತ ಅನ್ನೋದು ಅನ್ನಕ್ಕೆ ಬರಲ್ಲ, ಏ ಇದೆ ಅಲ್ಲಿ. ರಾಮನೇ ನಿರ್ದಿಷ್ಟವಾಗಿ ಹೇಳ್ತೀವಿ, ಇದರಲ್ಲಿ ಯಾವುದೇ ಸುಳ್ಳಿಲ್ಲ ಅಥವಾ ಭಯ ಇಲ್ಲ, ಅಂಜಿಕೆ ಇಲ್ಲ. ರಾಮನೇ ದಶರಥನ ಹಿರಿಯ ಮಗ, ರಾಮನ್ ಬಿಟ್ಟರೆ ಯಾರೂ ಇಲ್ಲ ಅನ್ನೋದು ನಿರ್ದಿಷ್ಟವಾಗಿ ಹೇಳೋದು. ಇನ್ನೊಂದು, ನೀನೇ ಕ ನೀ ಕಳ್ಳೇನು ಅಂತ ಅನ್ನೋದಲ್ಲ. ಅವಧಾರಣಾರ್ಥಕವ್ಯದಲ್ಲಿ ನೀನೇ ಕಳ್ಳ ಸ್ಪಷ್ಟವಾಗಿ ಅವನ ಬಗ್ಗೆ ಎಲ್ಲ ಸಾಕ್ಷಿ ಆಧಾರಗಳು ಸಿಕ್ಕಾಗ ನಾವು ಯಾವ ರೀತಿ ಹೇಳ್ತಿರ್ತೀವೋ ಅದೇ ರೀತಿ ನೀನೇ ಕಳ್ಳ, ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ, ನೀನೇ ಕಳ್ಳ ಅಂತ ಹೇಳುವಾಗ ಅಲ್ಲಿ ಅವಧಾರಣಾರ್ಥಕಾವ್ಯ ಬರುತ್ತೆ. ಭೀಮನೇ ದ್ರೌಪದಿಯ ಪ್ರೀತಿ ಪಾತ್ರ ಗಂಡ. ದ್ರೌಪದಿಗೆ ಐದು ಜನ ಗಂಡ ಇದ್ರು, ಆದರೆ ಭೀಮ ದ್ರೌಪದಿ ಮೇಲೆ ಹೆಚ್ಚು ಪ್ರೀತಿಯನ್ನು ಹೊಂದಿರ್ತಾನೆ. ಅದರ ಜೊತೆಗೆ ದ್ರೌಪದಿಯನ್ನು ಕೂಡ ಭೀಮನ ಮೇಲೇನೆ ಹೆಚ್ಚು ಪ್ರೀತಿಯನ್ನ ಹೊಂದಿರ್ತಾನೆ. ಭೀಮನೇ ಭೀಮನೇ ದ್ರೌಪದಿಯ ಪ್ರೀತಿಯ ಪಾತ್ರ ಗಂಡ. ಅವನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಪ್ರೀತಿಯ ಪಾತ್ರದ ಗಂಡ ಯಾರೂ ಇಲ್ಲ. ನಮ್ಮ ಮಾತ್ರ ಗಂಡ ಅಂದ್ರು ನಾಲ್ಕು ಜನ ಇದ್ದಾರೆ, ಆದರೆ ಹೆಚ್ಚು ಪ್ರೀತಿ ಹೊಂದಿದಂಥವನು ಯಾರು ಅಂತಂದರೆ ಭೀಮನೇ ಅಂತ ಹೇಳ್ತಾರೆ. ಇದೇ ನನ್ನ ಶಾಲೆ, ಇದನ್ನು ಬಿಟ್ಟರೆ ಇಲ್ಲ. ಸ್ಪಷ್ಟವಾಗಿ ಯಾವ್ದಾರು ಬೇರೆ ಸ್ಕೂಲಿಗೆ ಹೋಗಿದ್ದ ನನ್ನ ಶಾಲೆ ಅಂತ ಹೇಳೋದಕ್ಕೆ ಬರಲ್ಲ. ನಾವು ಕಲ್ತಂಥ ಶಾಲೆಗೆ ಹೋಗಿ ಓ ನಾನು ಕಲ್ತಂಥ ಶಾಲೆ ಇದೇ ಅಂತ ಹೇಳಿದ್ದೀವಿ ಅಂತಂದರೆ ಅಲ್ಲಿ ನಿಶ್ಚಿತವಾಗಿರುತ್ತೆ, ಸ್ಪಷ್ಟವಾಗಿ ಕೂಡ ಇರುತ್ತೆ. ಅರಿವೇ ಗುರು. ಅರಿವೇ ಗುರು ಅನ್ನೋದ್ರಲ್ಲಿ ತಪ್ಪಿಲ್ಲ. ನಾವೇನು ಅರ್ಥ ಮಾಡ್ಕೋತೀವಿ, ಅರಿತೀವಿ, ಅದೇ ಗುರು ಅಂತ. ನಾವು ಮಾಡ್ಕೊಂಡಂಥ ಮಾಡಿದಂಥ ತಪ್ಪುಗಳನ್ನು ನಾವೇನು ಅರ್ಥ ಮಾಡ್ಕೊತೀವಿ ಅಥವಾ ನಾವೇ ತಿಳ್ಕೊಂಡಿವಿ ಅಂದರೆ ಅದೇ ಗುರು. ಅರಿವೇ ಗುರು. ತಾಯಿಯೇ ದೇವರು, ಅದನ್ನು ಬಿಟ್ಟಿಲ್ಲ ಅಂತ. ತಾಯಿಯೇ ದೇವರು, ಅದನ್ನು ಯಾರಾದರೂ ಬೇರೆ ಹೇಳ್ತಾರಾ? ತಾಯಿಯೇ ದೇವರು ಅನ್ನೋದು ನಮ್ಮ ವಾಡಿಕೆಯಲ್ಲಿ ಇರುವಂಥದ್ದು. ಇನ್ನೊಂದು ಇಲ್ಲೊಂದು ಬಿಟ್ಟಿದ್ದೀನಿ, ಭಾವಸೂಚಕಾವ್ಯಯ. ಭಾವಸೂಚಕಾವ್ಯಯ ಮನಸ್ಸಿನಲ್ಲಿ ಉಂಟಾಗುವ ಭಿನ್ನ ಬಗೆಯ ಭಾವಗಳನ್ನು ವ್ಯಕ್ತಪಡಿಸಲು ಕೆಲವು ಅರ್ಥವಿಲ್ಲದ ಪದಗಳನ್ನು ಬಳಸುತ್ತೇವೆ. ಮನಸ್ಸಿನಲ್ಲಿ ಉಂಟಾಗುವ ಭಿನ್ನ ಬಗೆಯ ಭಾವಗಳನ್ನು, ವಿಭಿನ್ನ ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸಲು ಕೆಲವು ಅರ್ಥವಿಲ್ಲದ ಪದಗಳನ್ನು ಬಳಸುತ್ತೇವೆ. ಅಂಥವುಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಭಾವಸೂಚಕಾವ್ಯಯ ಎನ್ನುತ್ತೇವೆ. ಅಂದರೆ ಏನು, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕಾಗಿ, ನಮ್ಮ ಮನಸ್ಸಲ್ಲಿರುವಂತಹ ವಿಷಯವನ್ನು ವ್ಯಕ್ತಪಡಿಸೋದಕ್ಕೆ ಅರ್ಥವಿರಲಾರ್ದಂತಹ ಪದಗಳನ್ನು ನಾವು ಬಳಸಿದರೆ ಅದನ್ನು ಭಾವಸೂಚಕಾವ್ಯಯ ಅಂತ ಕರಿತೀವಿ. ಅಬ್ಬಾ ಅಬ್ಬಾ ಹಾವು, ದೊಡ್ಡದೊಂದು ಹಾವು ನೋಡಿದರೆ ಅಬ್ಬಾ ಹಾವು ಅಂತ ಅಂತೀವಿ. ಆಹಾ ಆಹಾ ಎಷ್ಟು ಸುಂದರ, ಯಾವ್ದಾರ ಸುಂದರವಾದಂಥ ಒಂದು ನಿಸರ್ಗವನ್ನು ನೋಡಲಿ ಅಥವಾ ಕಟ್ಟಡವನ್ನು ನೋಡಲಿ, ದೇವಸ್ಥಾನ, ಆಹಾ ಎಷ್ಟು ಸುಂದರವಾದ ದೇವಸ್ಥಾನ, ಆಹಾ ಎಷ್ಟು ಸುಂದರವಾದ ಪ್ರಕೃತಿ. ಭಲೇ ವೀರಭದ್ರ, ಇದನ್ನು ಕೆಲವೊಂದು ದೇವರ ಹೆಸರುಗಳನ್ನ ಹೇಳುವಾಗ ಭಲೇ ವೀರಭದ್ರ, ಭಲೇ ಕಾಳಿಕಾಂಬ ಅಂತ ಹೇಳಿ ಕರಿತೀವಿ. ಇದಕ್ಕೆ ಯಾವುದೇ ಅರ್ಥ ಇಲ್ಲ, ಆದರೆ ಇವು ನಮ್ಮ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸೋದಕ್ಕೆ ಈ ಪದಗಳನ್ನ. ಅಯ್ಯೋ ರಾಮ, ಏನಾದರೂ ದುಃಖ ಆಯಿತು ಅಂದರೆ, ನೋವಾಯಿತು ಅಂದರೆ ಅಯ್ಯೋ ರಾಮ, ಅಯ್ಯೋ ಪಾಪ, ಈ ರೀತಿಯಾಗಿ. ಶಭಾಷ್, ಯಾರಾದರೂ ಒಳ್ಳೆ ಕೆಲಸ ಮಾಡಿದರೆ, ಏನಾದರೂ ವಿನ್ ಆದರೆ, ಅವ್ರಿಗೆ ಜಯ ಸಿಕ್ತು ಅಂದರೆ ಶಭಾಷ್ ಗಂಡುಗಲಿ ಅಂತ ಕರಿತೀವಿ, ಶಭಾಷ್ ಹುಡುಗ ಅಂತ ಕರಿತೀವಿ. ಈ ರೀತಿ ಒಂದು ಭಾವಸೂಚಕ ಅವ್ಯಯಗಳನ್ನು ನಾವು ಬಳಕೆ ಮಾಡ್ಕೋತೀವಿ. ಈ ರೀತಿಯಾಗಿ ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ, ಸಾಮಾನ್ಯ ಅವ್ಯಯ, ಅದರ ಜೊತೆಗೆ ಅನುಕರಣ ಅವ್ಯಯ, ಈ ರೀತಿಯಾಗಿ ಆರು ಪ್ರಕಾರಗಳನ್ನು ನೋಡ್ತೀವಿ. ಅದರ ಜೊತೆಗೆ ಇನ್ನೂ ಎರಡು ಪ್ರಕಾರ ಕೃದಂತ ಅವ್ಯಯ, ತದ್ದಿತಾಂತ ಅವ್ಯಯ ಇದೆ. ಅವು ಇದಕ್ಕಿಂತ ಒಂದಿಷ್ಟು ಡೀಪ್ ಆಗಿ ಬರುತ್ತೆ. ಇವುಗಳ ಬಗ್ಗೆ, ಇವು ಆರು ಪ್ರಕಾರಗಳ ಬಗ್ಗೆ ಓದಿ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಅರ್ಥ ಕನ್ಫ್ಯೂಷನ್, ಪದಗಳ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ಕೇಳ್ಬೋದು. Okay, bye students.